ಬೆಂಗಳೂರಲ್ಲಿ ಅಕ್ರಮ ಕಾಂಚಾಣದ ಮೇಲೆ ಖಾಕಿ ಕಣ್ಣಿಟ್ಟಿದೆ. ಅಶೋಕ್ ನಗರ ಠಾಣಾ ವ್ಯಾಪ್ತಿಯಲ್ಲಿ 3 ಲಕ್ಷ ನಗದನ್ನ ಸೀಸ್ ಮಾಡಿದ್ದಾರೆ. ದಾಖಲೆ ಇಲ್ಲದ 3 ಲಕ್ಷ ಹಣವನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಅಶೋಕನಗರ ಠಾಣಾ ವ್ಯಾಪ್ತಿಯ ಆನೆಪಾಳ್ಯ ಸರ್ಕಲ್ನ ಬಳಿ ಹಣವನ್ನ ಸೀಸ್ ಮಾಡಿದ್ದಾರೆ. ಪಿಂಕು ಮೈತಿ ಅನ್ನೋರ ಕಾರಲ್ಲಿ ಪತ್ತೆಯಾದಂತಹ 3 ಲಕ್ಷ ಹಣ. ಕ್ವಿಡ್ ಕಾರಲ್ಲಿ RT ನಗರದಿಂದ ಕೋರಮಂಗಲ ಕಡೆ ಹೋಗ್ತಾ ಇದ್ದಂತಹ ಕಾರು, ದಾಖಲೆ ಇಲ್ಲದ 3 ಲಕ್ಷ ಹಣವನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಅಕ್ರಮ ಕಾಂಚಾಣದ ಮೇಲೆ ಖಾಕಿ ಕಣ್ಣಿಟ್ಟಿದೆ. ಅಶೋಕ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ಹಣವನ್ನ ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. 3 ಲಕ್ಷ ಹಣ, ಈ ಹಣಕ್ಕೆ ಯಾವುದೇ ದಾಖಲೆಗಳಿರಲಿಲ್ಲ. ಅಶೋಕ್ ನಗರ ಠಾಣಾ ವ್ಯಾಪ್ತಿಯ ಆನೆಪಾಳ್ಯ ಸರ್ಕಲ್ನ ಬಳಿ ಹಣವನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಎಲ್ಲಿ ನೋಡಿದ್ರೂ ಚೆಕ್ ಪೋಸ್ಟ್ಗಳಿದೆ, ವಾಹನಗಳ ತಪಾಸಣೆ ನಡೀತಾ ಇದೆ. ಲಕ್ಷ ಲಕ್ಷ ಹಣ ಪ್ರತಿನಿತ್ಯ ವಶಕ್ಕೆ ಪಡೀತಿದ್ದಾರೆ ಅಧಿಕಾರಿಗಳು. ಆ ಹಣಕ್ಕೆ ಯಾವುದೇ ದಾಖಲೆಗಳು ಕೂಡ ಇಲ್ಲ. ಅಶೋಕ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ಅಧಿಕಾರಿಗಳು ಸೀಸ್ ಮಾಡಿದಂತ 3 ಲಕ್ಷ ನಗದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.